ಬಿದಿರು ಕಳೆಗೆ ಬೇಕಾಗಿರುವ ಸಾಂಬಾರಿಗೆ ಬೇಕಾಗಿರೋ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ. ನೋಡಿ, ತೆಂಗಿನಕಾಯಿ ಅರ್ಧ ಕಪ್ಪು, ಸಾಂಬಾರು ಪುಡಿ ಮೂರು ಸ್ಪೂನು, ಖಾರದ ಪುಡಿ ಒಂದು ಸ್ಪೂನು. ಇದು ಬಿದಿರು ಕಳೆ ಚೆನ್ನಾಗಿ ನೆನೆಸಿರಬೇಕು. ಎರಡು ದಿನ ಬಂದು ತಂದಿದ್ದ ದಿನವೇ ಮಾಡೋಂಗಿಲ್ಲ, ಇದು ಎರಡು ದಿನ ನೆನಿಬೇಕು ಚೆನ್ನಾಗಿ. ಬಿದಿರು ಇದು ಬಿದಿರು ಕಳೆ. ಕಾಳುಗಳು ಎಲ್ಲ ಥರ ಕಾಳುಗಳು ಹಾಕ್ಬೋದು. ಬಟಾಣಿ, ಕಡಲೆಕಾಳು, ಅವರೆಕಾಳು, ಹಲಸುಂಡೆಕಾಳು, ತರಕಾರಿಗಳು ಎಲ್ಲ ಥರ ಎಲ್ಲ ಥರದ ತರಕಾರಿಗಳ್ನು ಹಾಕ್ಬೋದು. ಸೊಪ್ಪು ಎಲ್ಲ ಥರದ ಸೊಪ್ಪು ಹಾಕ್ಬೋದು. ಬಿದಿರು ಕಳೆ ಸಾಂಬಾರಿಗೆ ಏನಪ್ಪ ಅಂದರೆ ಭೂಮಿ ಮೇಲೆ ಬೆಳೆಯೋಂಥ ಎಲ್ಲ ತರಕಾರಿ, ಸೊಪ್ಪು, ಕಾಳು ಎಲ್ಲನೂ ಹಾಕ್ಬೋದು. ವರ್ಷಕ್ಕೊಂದು ಸಲ ತಿನ್ನಬೇಕು ಇದನ್ನು. ನೋಡಿ, ಸಬ್ಸಿಗೆ ಸೊಪ್ಪು, ಕ ಕೊತ್ತಂಬರಿ ಸೊಪ್ಪು, ಅರಿವೆ ಸೊಪ್ಪು, ಇದು ನುಗ್ಗೆ ಸೊಪ್ಪು, ಎಲ್ಲ ಥರ ಸೊಪ್ಪು ಹಾಕಿದ್ದೀನಿ ನೋಡಿ. ಈಗ ಮೊದಲು ರೆಡಿ ಮಾಡ್ಕೊಬಿಡೋಣ ಬನ್ನಿ, ಸಾಂಬಾರು ರುಬ್ಕೊಳ್ಳೋಣ. ಒಂದು ಕಪ್ ತೆಂಗಿನಕಾಯಿ, ಒಂದು ಅರ್ಧ ಕಪ್ಪು ಒಂದು ತೆಂಗಿನಕಾಯಿ ಇದೆ ಅಂದರೆ ಅಂದಾಜು ಒಂದು ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಳ್ಳೋಣ. ಎರಡು ಬೆಳ್ಳುಳ್ಳಿ, ಒಂದು ಮೂರು ಈರುಳ್ಳಿ ಮೀಡಿಯಮ್ ಸೈಜ್ದು, ಕೊತ್ತಂಬರಿ ಸೊಪ್ಪು, ಒಂದು ದಪ್ಪ ಸೈಜು ಟೊಮೊಟೊ ಒಂದು ಮೂರು, ಸಾಂಬಾರು ಪೌಡ್ರು ಒಂದು ನಾಲ್ಕು ಸ್ಪೂನ್ ಸಾಂಬಾರು ಪೌಡ್ರು, ಮನೇಲೇ ಮಾಡ್ಕೊಂಡಿರ್ತೀವಲ್ಲ ಸಾಂಬಾರು ಪೌಡ್ರು, ಅದನ್ನೇ ಹಾಕ್ಕೊಳ್ಳೋಣ. ಅದ್ರ ಜೊತೆಗೆ ಮೆಣಸಿನ್ಕಾಯಿ ಬೇಕಾದ್ರೆ ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋರು ಒಣಮೆಣ್ಸಿನ್ಕಾಯಿ ಹಾಕ್ಕೊಬೋದು. ನಾನಿಲ್ಲಿ ಖಾರದ ಪುಡಿ, ಅಚ್ಚ ಖಾರದ ಪುಡಿನೇ ಹಾಕ್ತಾಯಿದ್ದೀನಿ ಒಂದು ಸ್ಪೂನು. ನೋಡಿಲ್ಲಿ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಹಾಕಿದ್ದೀನಿ. ಈಗ ರುಬ್ಕೊಂಬಿಡೋಣ. ರುಬ್ಕೊಂಡು ಸೊಪ್ಪು ಸ್ವಲ್ಪ ಬೇಯಬೇಕಲ್ಲ, ಅದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಬಿಡೋಣ ಅಷ್ಟೊತ್ತಿಗೆ. ಇದೇನಪ್ಪ ಅಂದರೆ ಗರಂ ಮಸಾಲ. ಇದು ಸಾಂಬಾರೆಲ್ಲ ಆದಮೇಲೆ ಕೊನೇಲಿ ಹಾಕಬೇಕು. ಒಂದು ಕಪ್ಪು ಒಂದು ಕಪ್ ಅಂದರೆ ಒಂದು ಒಂದು ಮೂರು ಸ್ಪೂನು ಗರಂ ಮಸಾಲ, ಅಂದರೆ ಎಕ್ಸ್ಟ್ರಾ ಟೇಸ್ಟ್ ಕೊಡುತ್ತೆ ಸಾಂಬಾರಿಗೆ.
ಮೂರು ಸ್ಪೂನ್ ಇದೆ ನೋಡಿ ಇದು. ಈಗ ಸೊಪ್ಪು ಸ್ವಲ್ಪ ಬೇಯ್ತಾ ಇರಲಿ, ಒಗ್ಗರಣೆಗೆ ಹಾಕೊಂಡಿದ್ದೀವಿ. ತರಕಾರಿ ಎಲ್ಲ ಬೇಯಿಸಿರ್ತೀವಲ್ಲ, ಅದನ್ನು ಅದರೊಳಗೆ ಹಾಕ್ಕೊಂಡು ಬೇಯಿಸ್ಕೊಳ್ಳೋಣ. ಲಾಸ್ಟಲ್ಲಿ ಗರಂ ಮಸಾಲ ಹಾಕ್ತಾಯಿದ್ದೀನಿ ನೋಡಿ. ಈ ಹದದ ಹದದಲ್ಲಿದೆ ಇದು. ಇದಿನ್ನೂ ಬೇಯಬೇಕು, ಸೊಪ್ಪೆಲ್ಲ ಬೇಯಬೇಕಲ್ಲ. ಒಂದು ಕಾಲು ಗಂಟೆ ಒಂದು ಹತ್ತು ನಿಮಿಷ ಬೇಯಿದ್ರೆ ಚೆನ್ನಾಗಿ ಬೆಂದು ಸಾಂಬಾರು ಗಟ್ಟಿ ಬರುತ್ತೆ. ಈ ಥರ ಇರುತ್ತೆ. ಇದಕ್ಕೆ ಕೊನೆಯಲ್ಲಿ ಒಂದು ಗ್ಲಾಸ್ ಹಾಲು ಹಾಕಬೇಕು ಸಾಂಬಾರಿಗೆ. ಹಾಲು ಹಾಕಿದ್ಮೇಲೆ ನೋಡಿ ಈ ಈ ಕಂಟಿಟಿ ಇರಬೇಕು, ಅದು ಕ್ವಾಂಟಿಟಿ ಗಟ್ಟಿ ಇರಬೇಕು ಸಾಂಬಾರು, ನೀರು ಥರ ಇರಬಾರ್ದು, ಈ ಟೈಪಲ್ಲಿ ಇರಬೇಕು. ನೋಡಿ ಕುದೀತಾ ಇದೆ ಚೆನ್ನಾಗಿ. ಈಗ ಬಿದಿರು ಕಳ್ಳೆ ಸಾಂಬಾರು ರೆಡಿಯಾಗಿದೆ, ನೋಡ್ತಾ ಇರ್ಬೋದು ನೀವು.
ಚಿನ್ನು, ನಿಂದು ಆಗಿದ್ರೆ ಎತ್ತಿಕ್ಕಮ್ಮ.
ನೋಡಿ ಇಲ್ಲಿ ಸಾಂಬಾರು ರೆಡಿಯಾಗಿದೆ. ನಿಮಗೇನಾದರೂ ಇಷ್ಟ ಆದರೆ ಮಾಡ್ಕೊಳ್ಳಿ.
ದಿವ್ಯ ಸಿಸ್ಟರ್, ನಿಮ್ಮದು ರೈಟಿಂಗ್ ಆಗಿದೆಯಾ?
ಚಾನಲ್ಗೊಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಆಗಿದ್ರೆ ಎದ್ದೇಳಿ, ಊಟ ಮಾಡಿ ಬನ್ನಿ.
ಬಿದಿರು ಕಳ್ಳೆ ಸಾಂಬಾರು ರೆಡಿಯಾಗಿದೆ ನೋಡಿ.
ಟೈಮ್ ಆಗಿದೆ, ಬನ್ನಿ ಸಿಸ್ಟರ್, ಊಟ ಮಾಡಿ. ಹಿಂಗೆ ಬರುತ್ತೆ ದೊಡ್ಡದೇವ.
Bye friends.
Video ಮಾಡಿ ಊಟ ಮಾಡೋಕ್ಕೂ ಬಿಡಲ್ಲ.